ಎಸ್ಎಸ್ಕೆ ನ್ಯೂಸ್ಗೆ ಸ್ವಾಗತ. ಜಾಂಬವ ಯುವಸೇನಾ ರಾಜ್ಯ ಗೌರವ ಅಧ್ಯಕ್ಷರು ಹುಲ್ಲೂರು ನಾರಾಯಣಸ್ವಾಮಿ ಅವರು ತಮ್ಮ ಜನ್ಮದಿನವನ್ನ ಇಂದು ಸರಳವಾಗಿ ಹಾಗೂ ಅರ್ಥಪೂರ್ಣವಾಗಿ ಸೇವಾ ಚಟುವಟಿಕೆಗಳಿಂದ ಆಚರಿಸಿದರು. ಮಾತೃಶ್ರೀ ವೃದ್ಧಾಶ್ರಮದಲ್ಲಿ ಅನಾಥ ವೃದ್ಧರಿಗೆ ಕಂಬಳಿ ವಿತರಣೆ ಹಾಗೂ ಊಟದ ವ್ಯವಸ್ಥೆ ಮಾಡಿ ಅವರು ಕುಟುಂಬದವರೊಂದಿಗೆ ಜನ್ಮದಿನವನ್ನ ವಿಶೇಷವಾಗಿ ಮಾಡಿದರು. ಇದೇ ವೇಳೆ ಜಾಂಬವ ಯುವಸೇನಾ ರಾಜ್ಯ ಕಚೇರಿಯಲ್ಲಿಯೂ ಸಂಸ್ಥಾಪಕ ಹಾಗೂ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ರಮೇಶ್ ಚಕ್ರವರ್ತಿಯವರ ನೇತೃತ್ವದಲ್ಲಿ ಜನ್ಮದಿನಾಚರಣೆ ನಡೆಯಿತು. ಈ ಸಂದರ್ಭದಲ್ಲಿ ನಾರಾಯಣಸ್ವಾಮಿ ಅವರ ಕುಟುಂಬದ ಮಕ್ಕಳು, ಅಳಿಯಂದಿರು, ಮೊಮ್ಮಕ್ಕಳು ಅವಲಳ್ಳಿ ನಾಗೇಶ್, ಕೋಲಾರ ಶ್ರೀನಿವಾಸ್, ಕುಮಾರ್, ನಾಗರಾಜ್, ಲಕ್ಷ್ಮೀನಾರಾಯಣ್ ಸೇರಿದಂತೆ ಹಲವು ಸಂಬಂಧಿಕರು, ಪದಾಧಿಕಾರಿಗಳು ಹಾಗೂ ಅಭಿಮಾನಿಗಳು ಭಾಗವಹಿಸಿದ್ರು.
ಜೈ ಭೀಮ್, ನಮ ಬುದ್ಧಾಯ. ಇವತ್ತು ದಿನದಲ್ಲಿ ಜಾಂಬವ ಯುವ ಸೇನೆ ರಾಜ್ಯ ಗೌರವ ಅಧ್ಯಕ್ಷರಾದಂತಹ ನಮ್ಮ ಗುರುಸ್ಥಾನ, ತಂದೆ ಸ್ಥಾನ, ಇಡೀ ನನ್ನ ಕುಲಬಾಂಧವರಿಗೆ ಹಿರಿಯ ಸ್ಥಾನದಲ್ಲಿರುವಂತಹ ಪೂಜ್ಯ ನಾರಾಯಣ ಸಮ್ಮಣ್ಣವರಿಗೆ ಇವತ್ತು ಜನ್ಮದಿನದ ಆರ್ಥಿಕ ಶುಭಾಶಯಗಳನ್ನು ಕೋರ್ಲಿಕ್ಕೆ ಜಾಂಬವ ಯುವ ಸೇನೆಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ನಮ್ಮ ನಾಗೇಶ ಶ್ರೀನಿವಾಸಣ್ಣವರು, ಹಾಗೆ ಕರ್ನಾಟಕ ಏನು ನಮ್ಮ ಜನಪದ ಪರಿಷತ್ತಿನ ಪೂರ್ವ ತಾಲೂಕಿನ ಅಧ್ಯಕ್ಷರಾದಂತಹ ನಾಗೇಶಣ್ಣವರಾಗಿರ್ಬೋದು, ಇವತ್ತು ಪ್ರಜಾ ವಿಮೋಚನಾ ಚಳವಳಿಯ ನೂತನವಾಗಿ ರಾಜ್ಯಾಧ್ಯಕ್ಷರಾದಂತಹ ನಮ್ಮ ಮುನ್ರಾಜಣ್ಣವರು, ಹಾಗೆ ಅವರ ಸ್ನೇಹಿತರು ಕೂಡ ಜಾಂಬವ ಯುವ ಸೇನೆಯ ರಾಜ್ಯ ಕಚೇರಿಯಲ್ಲಿ ನಮ್ಮ ತಂದೆ ಸಮಾನರು ನಾರಾಯಣ ಸಮಾನ ಈ ಜನ್ಮದಿನ ಇವತ್ತು ದಿನದಲ್ಲಿ ಚಿಕ್ಕದಾಗಿ ಮಾಡ್ತಾ ಇದೀವಿ. ಕಾರಣ ಏನಪ್ಪಾ ಅಂತಂದ್ರೆ, ಅಪ್ಪಾಜಿ ಅವರ ಸುಪುತ್ರರಾದಂತಹ ಅನಿಲ್ ಕುಮಾರ್ ಅವರಾಗಿರ್ಬೋದು, ಮತ್ತೆ ಅಶ್ವಿನ್ ಅಮ್ಮನವರಾಗಿರ್ಬೋದು, ನಂದಿತಾ ನಂದಾಶ್ರೀ ಹೆಣ್ಮಗಳಾಗಿರ್ಬೋದು, ಗೌತಮಿ ಹೆಣ್ಮಗಳಾಗಿರ್ಬೋದು, ಇವ್ರು ನಾಲ್ಕು ಜನ ಹೆಣ್ಮಕ್ಳು ಸೇರಿ, ಗಂಡು ಮಗು ಮತ್ತೆ ಹೆಣ್ಮಕ್ಳು ಮೂರು ಜನ ಸೇರಿ ಅಪ್ಪನವರ ಒಂದು 60ನೇ ಷಷ್ಠಿ ಪೂಜಾ ಕಾರ್ಯಕ್ರಮ ಇದೇ ತಿಂಗಳು, ಅಂದ್ರೆ 5ನೇ ತಾರೀಕು, 4, 5, 5ನೇ ತಾರೀಕು ಕನಕ ಭವನ ಚೌಟ್ರಿಯಲ್ಲಿ ಭಾರಿ ಅದ್ದೂರಿಯಿಂದ ಮಾಡ್ಕೊಂಡಿರೋದ್ರಿಂದ ಇವತ್ತು ಯಾರೇ ಆಗಿರ್ಲಿ ಒಂದು ಬರ್ತ್ಡೇ ಕಾರ್ಯಕ್ರಮ ಹೊರತುಪಡಿಸಿ ಬೇರೆ ಏನು ಮಾಡ್ಕೊಡುದು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಈ ಒಂದು ವರ್ಷ 60 ವರ್ಷ ನೋಡಿ, 60 ವರ್ಷ ಆಗಂಗೆ ಕಾಣಿಸೋದಿಲ್ಲ. ನಾವೆಲ್ಲ ಮುದುಕರಿದ್ದಂಗಿದ್ರಿ ಇಲ್ಲಿರೋರೆಲ್ಲ ಇನ್ಕ್ಲೂಡ್ ಎಲ್ಲ. ಇಲ್ಲಿ ನೋಡಿ ಯಾವ ರೀತಿ ನಗುಮುಖ.
ರಾಜ. ಯಾವುದಕ್ಕೂ ಹಾಲಲ್ಲಾದ್ರೂ ಹಾಕ್ಲಿ ಬೀಳ್ತಾರೆ, ನೀರಲ್ಲಾದ್ರೂ ಹಾಕ್ಲಿ ಬೀಳ್ತಾರೆ. ನಿಷ್ಕಲ್ಪ ಹೃದಯವುಳ್ಳಂತಹ ನಿಸ್ವಾರ್ಥಿ ನಮ್ಮ ನಾರಾಯಣ ಸೋಮಣ್ಣವರು. ನಾವು ಇವ್ರಿಗೆ ತಂದೆ ಸ್ಥಾನನೇ. ಇವತ್ತಿಗೂ ನನ್ನ ಉಸಿರಿರೋ ತನಕ ಅವ್ರಿಗೆ ಅದೇ ಸ್ಥಾನದಲ್ಲೇ ಅವ್ರು ಇರ್ತಾರೆ ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ನಾಗೇಶ್ ಅಣ್ಣವರು, ನಮ್ಮ ಸೀನಣ್ಣವರು, ನಮ್ಮ ಮುನ್ರಾಜಣ್ಣವರು ಮತ್ತೆ ಪೂರ್ವ ತಾಲೂಕು ಅಧ್ಯಕ್ಷರಾದಂತಹ ನಮ್ಮ ಕುಮಾರ್ ಅವರು, ಇವರೆಲ್ಲರ ನೇತೃತ್ವದಲ್ಲಿ ಚಿಕ್ಕದಾಗಿ ಅವ್ರಿಗೆ ಒಂದು ಕೇಕ್ ಕಟ್ ಮಾಡುವ ಮೂಲಕ ಬರ್ತ್ಡೇ ವಿಶಸ್ ಮಾಡ್ತಾ ಇದ್ರಿ. ಇಡೀ ಕರ್ನಾಟಕ ರಾಜ್ಯದ ಎಲ್ಲರೂ ಅವ್ರಿಗೆ ಆಶೀರ್ವಾದ ಮಾಡಬೇಕು ಮತ್ತೆ ಶುಭ ಕೋರ್ಬೇಕು ಅಂತೇಳಿ ಒಂದೆರಡು ಮಾತು ಕೇಳ್ಕೊತೀನಿ. ಜೈ ಭೀಮ್.
ನಿಕಟಪೂರ್ವ ಅಧ್ಯಕ್ಷರು ಹಾಗೂ ಜನಪದ ಪರಿಷತ್ತು ಮತ್ತು ಕರ್ನಾಟಕ ರಾಜ್ಯ ಒಕ್ಕೂಟಗಳ ಸಂಘದ ಒಂದು ಸದಸ್ಯತ್ವದಲ್ಲಿರುವಂಥ ನಾಗೇಶ್ ನಾನು ಈ ಮೂಲಕ ಈ ನಾರಾಯಣ ಸೋಮಣ್ಣರ 60 ವರ್ಷದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಆದಿ ಜಾಂಬವ ಯುವಸೇನೆಯ ಡೈನಾಮಿಕ್ ಹೀರೋ ನಮ್ಮ ರಮೇಶ್ ಅಣ್ಣನವರು ಹಾಗೂ ನಮ್ಮ ಶ್ರೀನಿವಾಸ ಅಣ್ಣವರು ಮತ್ತು ಮುನ್ರಾಜ್ ಅಣ್ಣನವರ ನೇತೃತ್ವದಲ್ಲಿ ಅದ್ದೂರಿಯಾಗಿ, ಯಾಕಂದರೆ ಮಾಡೋಕ್ಕಾಗಿಲ್ಲ ಅಂತ ಹೇಳಿದ್ರೆ ಅವ್ರದ್ದು ಈಗಾಗಲೇ ಷಷ್ಠಿ ಪೂರ್ತಿ 5ನೇ ತಾರೀಕು ಒಂದು ಕಾರ್ಯಕ್ರಮ ಇಟ್ಕೊಂಡಿರೋದಕ್ಕೆ ಮಾಡೋಕೆ ಒಂದು ಚಿಕ್ಕ ಒಂದು ಉಡುಗೊರೆಯಾಗಿ ನಮ್ಮ ರಮೇಶ್ ಅಣ್ಣನ ಮುಖಾಂತರ ಒಂದು ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀರಿ. ಅದಕ್ಕಾಗಿ ಈ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಒಂದು ನಗುವಿನ ಸರದಾರ ಏನಿದ್ರೆ ನಮ್ಮ ನಗು ಅಂದ್ರೆ ಇವ್ರ ಮುಖದಲ್ಲೇ ನಾವು ನೋಡ್ಬೇಕು, ನಾವು ನಗಿಬೇಕಂತ ಹೇಳಿದ್ರೆ ಆ ನಗುವಿನ ಸರದಾರ, ನಗುವಿನ ಒಡೆಯ. ಒಂದು ಚಾರ್ಲಿ ಚಾಂಪಿಯನ್ ಒಂದು ಮಾತು ಹೇಳ್ತಾರೆ, ಅವರು ಎಲ್ಲಾರನ್ನೂ ನಗಿಸ್ತಾರೆ, ಅವರು ನಗದಿದ್ದೆ ಯಾರು ನೋಡಿಲ್ಲ ಅನ್ಸಿದೆ ನಾವು. ಹಾಗೆ ನಾರಾಯಣ ಸ್ವಾಮಿ ಅವ್ರು ನಗಿಯೋದು ಹೆಂಗ್ ಗೊತ್ತಾ, ಮಳೆ ಬಂದಾಗ ಹೋಗಿ ಮಳೆನಲ್ಲಿ ನಿಂತ್ಕೊಂತಾರೆ ಚಾರ್ಲಿ ಚಾಂಪಿಯನ್. ಆ ನಗುವುದು ಗೊತ್ತಿಲ್ಲ, ಅಳೋದು ಗೊತ್ತಿಲ್ಲ, ಆ ರೀತಿ ನಾರಾಯಣ ಸ್ವಾಮಿ. ಹಾಗಾಗಿ ದೇವರ ಭಗವಂತನ ಆ ಚಾಮುಂಡೇಶ್ವರಿ ಅವರಿಗೆ ಆಯುರಾರೋಗ್ಯ ಕೊಟ್ಟು ಭಗವಂತ ನೂರಾರು ವರ್ಷ ಅವ್ರನ್ನ ಸುಖವಾಗಿರ್ಲಿ. ನಾವು ನಾಲ್ಕು ಜನ ಒಂದೇ ದೇಹ, ನಾಲ್ಕು ಪ್ರಾಣಿಗಳ ತರ ಇದ್ದೀರಿ ನಾವು. ಆ ಭಗವಂತ ಒಳ್ಳೇದು ಮಾಡ್ಲಿ ಅಂತ ನಾವು ಈ ಮೂಲಕ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ರಾಜ್ಯಾಧ್ಯಕ್ಷರಾದಂಥ ರಮೇಶ್ ಅಣ್ಣವರು ತಂದೆ ಸ್ಥಾನವನ್ನು ಕೊಟ್ಟು, ನಿಜವಾಗ್ಲೂ ಹೇಳ್ಬೇಕಂದ್ರೆ ಒಂದು ಸಂತೋಷದ ಸುದ್ದಿ ಏನಪ್ಪಾ ಅಂತಂದ್ರೆ, ಇರೋ ತಂದೆ ತಾಯಿನೇ ನಾವು ನೋಡ್ತಾ ಇಲ್ಲ, ಅದರಲ್ಲಿ ಅಷ್ಟೊಂದು ವಿಶೇಷತೆಯನ್ನ ಕೊಟ್ಟಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ಸರ್ ನಿಮ್ಗೆ ತುಂಬಾ ಧನ್ಯವಾದಗಳು. ಆಮೇಲೆ ಈಗ ಏನಂತಂದ್ರೆ ಈ ಒಂದು ನಾನು ಸಮಾಜದಲ್ಲಿ ನಾನು ಬಹಳಷ್ಟು ಕಾರ್ಯಗಳಲ್ಲಿ ನಾನು ನೋಡಿದ್ದೀನಿ, ಕೆಲಸ ಕಾರ್ಯಗಳಲ್ಲಿ ರಮೇಶ್ ಅಣ್ಣವ್ರು ಯಾವಾಗ್ಲೂ ಕೂಡ ಸಮಾಜಮುಖಿಯಾಗಿರ್ತಾರೆ. ಆಮೇಲೆ ಗುರುಸ್ತಾರೆ, what is the reality is there, so is identify it's what is the fact. Fact ಏನಿರುತ್ತೋ ಅದನ್ನ ಮಾತ್ರ ಅವರು ಗುರುಸ್ತಾರೆ. ಆಮೇಲೆ ನಾನು ಕೂಡ ಅವ್ರಿಗೊಬ್ಬ ಫ್ಯಾನ್ ಅನ್ನೋದು ಅವ್ರಿಗೆ ಗೊತ್ತಿಲ್ಲ, ನಾನು ನೋಡ್ತಾ ಇರ್ತೀನಿ. ಬಹಳಷ್ಟು ನಾವು ವಿದ್ಯಾಭ್ಯಾಸ ಮಾಡಿರ್ಬೋದು, ಆದ್ರೂ ಕೂಡ is lion of the Hosakote. See ಏನಂತಂದ್ರೆ ನಮ್ಮ ಜನಾಂಗದಲ್ಲಿ ಈ ರೀತಿಯಾಗಿ ನಿಂತ್ಕೊಂಡು ಆಮೇಲೆ ಅವರ ಪೂಜ್ಯರಾದಂತ ಒಂದು ತಂದೆ ಸ್ಥಾನ ಕೊಟ್ಟು ಎಲ್ಲ ಒಂದು ನಾಗೇಶ್ ಅಣ್ಣರಾಗಿರ್ಬೋದು, ಅಣ್ಣ ನಿಮ್ಮ ಹೆಸ್ರು? ಸೀನಣ್ಣವರು,
ನಮ್ಮ ಬೀಗದ.
ಬೀಗರು, ಆಮೇಲೆ ಕುಮಾರಣ್ಣವರು ಎಲ್ಲರೂ ಕೂಡ ನನಗೆ ಬಹಳ ಸಂತೋಷ ಆಯ್ತು. ಏನಪ್ಪಾ ಇದು, ನಾನ್ ನೋಡಿದಾಗೆ ಎಲ್ಲ ಒಂದು ನಮ್ಮ ನಾಯಕರಲ್ಲಿ ಇಷ್ಟು ಬಹಳ ಅನ್ಯೂನ್ಯತೆ ಇರೋದಂಥದ್ದು ನನಗಂತೂ ಬಹಳ ಸಂತೋಷ ಆಯ್ತು. ಎಲ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ಮಾಡ್ಕೊಟ್ಟಿದ್ದೀರಾ ಸರ್. ತುಂಬಾ thank you sir, thank you, thank you one and all sir. ನಾಲ್ಕು ಎಲ್ಲರಿಗೂ sir, thank you one and all. ನನಗೆ ಜಾಸ್ತಿ ಇಂಗ್ಲಿಷ್ ಯೂಸ್ ಮಾಡೋದ್ರಿಂದ ಸ್ವಲ್ಪ ಕನ್ನಡ ಪ್ರಾಬ್ಲಮ್ ಆಗುತ್ತೆ. So thank you one and all sir. So
ಎಷ್ಟೊಂದು ಪರಿಚಯ.